RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಕಾಲ್ ಮಾಡಿದರೆ ಸುಮಾರು 46 ಪೋಸ್ಟ್ಗಳಿದ್ದಾವೆ. ಅಸಿಸ್ಟೆಂಟ್ ಪ್ರೊಫೆಸರ್, ಅಸೋಸಿಯೇಟ್ ಪ್ರೊಫೆಸರ್ ಮತ್ತು ಪ್ರೊಫೆಸರ್ ಹುದ್ದೆಗಳಂತೇಳಿ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಕೊಟ್ಟಿದ್ದಾರೆ. ಅಕಾಡೆಮಿಕ್ ಲೆವೆಲ್ 10, 57,000ದಿಂದ 1,82,000ವರೆಗಿದೆ. ವಿಷಯವಾರು ನೋಡ್ತಾ ಬರೋದಾಗಿದ್ದು, Ancient Indian history and cultural archaeology ಒಂದು ಪೋಸ್ಟ್ ಇದೆ, ಬಯೋಟೆಕ್ನಾಲಜಿ ಒಂದಿದೆ, ಬಾಟ್ನಿ ಒಂದಿದೆ, ಕೆಮಿಸ್ಟ್ರಿ ಒಂದಿದೆ, ಕಾಮರ್ಸ್ ಒಂದು ಜನರಲ್, ಒಂದು BCBಗಿದೆ, ಇಂಗ್ಲೀಷ್ ಒಂದು PWDಗಿದೆ. ನೆಕ್ಸ್ಟು ಎಕನಾಮಿಕ್ಸ್ ಒಂದಿದೆ, ಜನರಲ್ಗಿದೆ. ಇಂಗ್ಲೀಷ್ ಒಂದು SCಗಿದೆ, ಜಿಯೋಗ್ರಫಿ ಒಂದು ಜನರಲ್ಗಿದೆ, ಹಿಸ್ಟ್ರಿ ಒಂದು SCಗಿದೆ. ನೆಕ್ಸ್ಟ್ ಹೋಮ್ ಸೈನ್ಸ್ ಒಂದು SCಗಿದೆ, ಜನರಲ್ ಒಂದು ಜನರಲ್ ಇದೆ, ಬಯೋಟೆಕ್ ಒಂದು ಜನರಲ್ಗಿದೆ, ಕಾಮರ್ಸ್ ಒಂದು BCA general SCಗಿದೆ, computer science SC BCAಗಿದೆ. Next economics ಜನರಲ್ಗಿದೆ, environmental science ಒಂದು SCಗಿದೆ, ಮ್ಯೂಸಿಕ್ ಒಂದು SCಗಿದೆ, PWD Punjabi ಒಂದು ಮ್ಯೂಸಿಕ್ ಇದೆ, ಫಿಲಾಸಫಿ ಎರಡು ಇದೆ. ನೆಕ್ಸ್ಟು ಸೈಕಾಲಜಿ ಒಂದಿದೆ, ಸಂಸ್ಕೃತ ಒಂದಿದೆ, ಲಾ ಒಂದಿದೆ. ಈ ಕಡೆ ಎರಡು ಜನರಲ್ ಕೊಟ್ಟಿದ್ದಾರೆ, ಮಾಸ್ ಕಮ್ಯುನಿಕೇಷನ್ ಒಂದಿದೆ, ಓಕೆ, ಮತ್ತು ಒಂದು ಜನರಲ್ ಕೊಟ್ಟಿದ್ದಾರೆ. ಮ್ಯಾಥಮೆಟಿಕ್ಸ್ ಒಂದು BCA ಇದೆ, ಬ್ಯಾಕ್ವರ್ಡ್ ಕ್ಲಾಸ್ ಮೋಸ್ಟ್ಲಿ, ಫಿಲಾಸಫಿ ಒಂದು ಜನರಲ್ ಇದೆ. ನೆಕ್ಸ್ಟು ಫಿಸಿಕ್ಸ್ ಎರಡು ಜನರಲ್ಲು, ಒಂದು PWD, ಒಂದು ಜನರಲ್ಲು. ನೆಕ್ಸ್ಟು ಇದು ಪೊಲಿಟಿಕಲ್ ಸೈನ್ಸು, ಪೊಲಿಟಿಕಲ್ ಸೈನ್ಸ್ ಒಂದು SCಗಿದೆ, ಸೈಕಾಲಜಿ ಜನರಲ್ಗಿದೆ. ಓಕೆ, PWD public administration ಇದೆ, ಒಂದು ಸೋಷಿಯಲ್ ವರ್ಕ್ ಜನರಲ್ ಇದೆ, ಮ್ಯಾನೇಜ್ಮೆಂಟ್ ಒಂದು BCA, ಒಂದು BBC ಅಂತ ಕೊಟ್ಟಿದ್ದಾರೆ, ಒಂದು ಜಿಯೋಲಜಿ ಒಂದು SC, ಒಂದು ಜನರಲ್ ಇದೆ. ಅಂದರೆ ಒಟ್ಟಾರೆಯಾಗಿ ಒಟ್ಟು 46 ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದು ಯಾವುದು ಯೂನಿವರ್ಸಿಟಿ ಅಂತಂದರೆ, ಅಲ್ಲಿ ಅಸೋಸಿಯೇಟೆಡ್ ಪ್ರೊಫೆಸರ್ ಸುಮಾರು ಒಂದು ನಾಲ್ಕು ಪೋಸ್ಟ್ ಇದೆ. ಇದು ಆಲ್ಮೋಸ್ಟ್ ಅಲ್ಲಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ ಮಾಡಿದಂಥವ್ರು. ಮತ್ತು ಇದು ನಾಲ್ಕು ಪ್ರೊಫೆಸರ್ ಇದೆ, ಅದು ಅಸೋಸಿಯೇಟ್ ಪ್ರೊಫೆಸರ್ನ ಪ್ರಮೋಟ್ ಮೂಲಕ ತಗೊಳ್ಳುವಂಥದ್ದು. ನೆಕ್ಸ್ಟು ಇದು ನೋಡ್ತಾ ಬರೋದಾಗಿತ್ತು ಅಂದರೆ, ರಿಸರ್ವ್ ಫೀಸ್ ಸ್ಟ್ರಕ್ಚರ್ ಇದೆ. ರಿಸರ್ವ್ಗೆ 2000 ಇದೆ, ಅನ್ರಿಸರ್ವ್ಗೆ 2000 ಇದೆ, ಫಿಮೇಲ್ ಕ್ಯಾಂಡಿಡೇಟಿಗೆ 1000 ಇದೆ. ಇವಾಗ SC, ST, OBC ಅವೆಲ್ಲ 500 ಇದೆ, ಥರ್ಡ್ ಜೆಂಡರ್ 500 ಇದೆ. PWD Haryana state only, no charge ಅಂತ ಕೊಟ್ಟಿದ್ದಾರೆ. ಇದು ಎಲ್ಲಿ ಅಂತಂದರೆ, ಇದು ಕುರುಕ್ಷೇತ್ರ ಯೂನಿವರ್ಸಿಟಿ ಅಂತ ಕೊಟ್ಟಿದ್ದಾರೆ. ತಾವು ನೋಡ್ತಾ ಬರ್ಬೋದು. ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟನ್ನು ಕೊಟ್ಟಿದ್ದಾರೆ, 5/7ರಿಂದ 10/7, 15/7, 31/7 ಅಂತ ಕೊಟ್ಟಿದ್ದಾರೆ. ತಾವು ಇದು ನೋಡ್ತಾ ಬರ್ರಿ. ನೆಕ್ಸ್ಟು ಯಾವುದು ಯೂನಿವರ್ಸಿಟಿ ಅಂದರೆ ಕುರುಕ್ಷೇತ್ರ ವಿಶ್ವವಿದ್ಯಾಲಯ ಅಂತೇಳಿ. ಇದು ಕುರುಕ್ಷೇತ್ರ ಯೂನಿವರ್ಸಿಟಿ, ಕುರುಕ್ಷೇತ್ರ, ಈ ಒಂದು ವಿಶ್ವವಿದ್ಯಾಲಯ ಕಾಲ್ ಮಾಡಿದ್ದಾರೆ. ಹೀಗಾಗಿ ನೀವು ಈ ವೆಬ್ಸೈಟಿಗೆ ಹೋಗಿ ನೋಡ್ಕೊಳ್ಳಿ. ಓಕೆ, ಅರ್ಜಿ ಯಾರಿಗೆ ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. Okay, thank you.